ಏನ್ ಗುಣಕಯ್ಯ, ಜಾತ್ರೆಗೆ ಹೋಗ ಅಲ್ಲೇ ಒಂದೇ ದಿವಸಕ್ಕೆ ಬಂದ್ಬಿಟ್ಟಿದ್ಯಾ? ಹಾ, ಒಂದ್ ಅಲ್ಸ ಇದ್ ಬರ್ಬೇಕೋ ಬೇಡವೋ? ಅಲ್ಲೇ ಓಡ್ ಬಂದಿದ್ಯಾ? ಏ ತಗಳೆ ಅತ್ಲಾಗೆ, ಅಲ್ಲಿ ಯಾರು ಇರ್ತಾರೆ? ಸ್ಯಾನ ಜನ ಮನಿಕೆ ಮಗ್ಜಾಗಿರಲ್ಲ, ಯಾತೂ ಇಲ್ಲ. ಹಾ, ಅದಕ್ಕೆ ಅತ್ತ ನಾನು ನೆನ್ನೆ ಹೋಗಿದ್ದೆ, ಇವತ್ತು ಅದೇ ಬಂದಮ್ಮ. ಹಾ ಬಾ, ಉಂಡು ಬಂದೆ. ನೀನು ನೀನು ಯಾಕೆ ಬಂದಿರ್ಲಿಲ್ಲ? ಏ ನಾನೇನು ಉಮ್ಮಂಗಿಲ್ವಲ್ಲ, ಮಟನ್ನು ಚಿಕನು ಎಲ್ಲ. ಅದಕ್ಕೇನೆ ನಮ್ಮ ಅಯ್ಯಪ್ಪನ ನಮ್ಮ ಹುಡುಗರ್ನ ಕಳಿಸಿ ಸುಮ್ಮನಾಗಿದ್ದೆ. ಹಾ, ಹೋಗಿ ಅಲ್ಲಿ ಅಲ್ಲೆಲ್ಲ ಮಟನ್ ಸಾರು ಮಾಡಿರ್ತಾರೆ, ಎಲ್ಲಾರ ಮನೆಗೂ ಕರೀತಾರೆ, ಬಾರೆ ನಿಂಗಮ್ಮ ಉಣ್ಣು, ಬಾರೆ ನಿಂಗಮ್ಮ ಉಣ್ಣು ಅಂತಾನೆ. ಅವ್ರಿಗಂತೂ ಹೇಳಿ ಹೇಳಿ ಸಾಕಾಗುತ್ತೆ, ಉಂಬಲ್ಲ ಅಂತ ಹೇಳಿ. ಅದಕ್ಕೇನೆ ಹೋಗೋದೇನು ಬೇಡ, ಇನ್ಯಾಕೆ ಉಂಬ್ದಾಳು ಸುಮ್ಮನೆ ಯಾಕಲ್ಲಿ ಹೋಗೋದು ಅಂತ ಹೇಳಿ ಹೋಗ್ಲಿಲ್ಲ. ನಮ್ಮ ಅಯ್ಯಪ್ಪನು ನಮ್ಮ ಹುಡುಗನ ಕಳಿಸಿ ಸುಮ್ಮನೆ ಆದೆ. ಹಾ ನಿಂಗಮ್ಮ, ಯಾಕನ ಒಂದ್ ಎರಡು ಮೂರು ದಿವಸದಿಂದ ತಲೆ ಎಲ್ಲ ಕಡ್ದಂಗೆ ಆಗುತ್ತೆ ಕಣಿ. ಏನಾನ ನೋಡ್ಬಾರೆ ಒಂದ್ ಕ್ಷಣ ಹೊತ್ತು. ಎಲ್ಲ ನಾನ ಏನ್ ಸೇರ್ಕೊಂಡವೋ ಏನೋ, ಅದಕ್ಕೇನೆ ತಲೆ ಎಲ್ಲ ಬುಳು ಬುಳು ಅಂದಂಗೆ ಆಗುತ್ತೆ ಕಣಿ. ಬಾರೆ ನೋಡ್ಬಾರಿ, ಎಲ್ಲನ ಏನ್ ಸೇರ್ಕೊಂಡವೋ ಏನೋ, ಏನೋ ಸಿರು ಆಗ್ಯಾವೇನೋ ತಲೆಯಾಗಿ. ಬಾ ನೋಡ್ಬಾ. ಏನ್ ಬರ ಬಸ್ಸಿನ ಇದ್ರೆ ತಕೊಂಡು ಕೆರ್ಕಮ್ಮಕ್ಕಿಲ್ಲಿ ಏನೇನೋ ಸೇರ್ಕೊಂಡಿದ್ದೆ ಉದ್ರವಮ್ಮ. ಹಾ ಏ ಏನ್ ಬರ ಬಸ್ಸಿನ್ಕೆನೂ ತಕೊಂಡು ಕೆರ್ಕಂಡಮ್ಮ, ಒಂದು ಉದ್ರಲಿಲ್ಲಮ್ಮ. ಹಾ ಆದ್ರೂ ತಲೆ ಎಲ್ಲ ಬುಳು ಬುಳು ಅಂದಂಗಾಗುತ್ತೆ ಹಂಗೇನೆ. ತಲೆನ ಹಂಗೇನೆ ಕೆರ್ಕೊಂಡು ಕೆರ್ಕೊಂಡು ಸಾಕಾಗುತ್ತೆ. ಅದಕ್ಕೆ ನೋಡ್ಬಾರೆ ಒಂದ್ ಕ್ಷಣ ಹೊತ್ತು ಕುಕ್ಕೊಂಡು. ಹಾ ಇನ್ನೇನ್ ಮಾಡ್ತೀಯ, ಬಾ ಹೋಗಿವೆ ಅಂತಿ ನೋಡ್ಬಾ ಒಂದ್ ಕ್ಷಣ ಹೊತ್ತು ಏನು. ಜಾತ್ರೆಗೆ ಮಸ್ತ್ ಮಟನ್ ಮಾಡಿದ್ರೆ ನಮ್ಮಲ್ಲಿ. ಹ್ಞೂ ಕಣೆ ನಿಂಗಮ್ಮ, ಸ್ಯಾನೆ ವರ್ಷಕ್ಕೆ ಮಾಡಿದ್ರಲ್ವೇ ದೇವ್ರ, ಅದಕ್ಕೇನೆ ಮನೆಗೆ ಎರಡು ಮೂರು ಕುರಿ ಕೊಯ್ದಿದ್ರು. ಯಾರು ಒಂದು ಕೊಯ್ದಿರೋರು ಯಾರು ಇಲ್ಲ, ಎಲ್ಲ ಎರಡು ಮೂರು ನಾಲ್ಕು ಐದು. ಹ್ಮ್ ದೊಡ್ಡ ದೊಡ್ಡ ಮನೆಯವರು ಐದು ಆರು ಕೊಯ್ದಿದ್ರು. ನಾನು ಎಲ್ಲ ಒಂದ್ ತಗ ಎರಡು ತಗ ಉಂಡೆ ಸಾಕತ್ತಮ್ಮ. ಒಂದ್ ತಗ ಎರಡು ತಗ ಉಂಬತ್ತಿಗೆ ಅತ್ ತಿರ್ಗಿ ಎಲ್ಲೂ ಇನ್ನೆಲ್ಲೂ ಉಂಬಕ್ಕೆ ಆಗಲಿಲ್ಲ. ಹಾ ಹಾಸಿಗೆ ಒಂದ್ಸಲ ಉಂಡ್ರೆ ತಿರ್ಗಾಲೆ ಉಂಬಕ್ ಸರ್ ಬರಲ್ಲ ಅಲ್ವೇನೆ? ಹ್ಞೂ ಯಾತೆ ಆಗ್ಲಿ ಅಷ್ಟೇನೆ. ಹಾ ಪಾಯಸನೇ ಆತು, ಒಬ್ಬಟ್ಟೆ ಆತು, ಮಟನ್ ಚಿಕನ್ ಆತು, ಒಂದ್ಸಲ ಉಂಡ್ಮೇಲೆ ಆಲೇನೆ ತಿರ್ಗಾ ಉಂಬಕ್ ಸರ್ ಬರಲ್ಲ. ಹಾ ದೇವ್ರುಗಳ ಎಲ್ಲಾರ ಮನೆಯವ್ರಿಗೂ ಕರೀತಾರೆ, ಬರ್ರಿ ಉಣ್ರಿ ಬರ್ರಿ ಉಣ್ರಿ ಅಂತಾನೆ. ಹಾ ಎಲ್ಲಿ ಉಂಬಕ್ಕಾಗತ್ತೆ? ಒಂದ್ ತಗ ಎಳ್ದಾಗ ಉಂಡಿದ್ಕೆ ಸಾಕದಂಗಾಗತ್ತೆ. ಹಾ ಎಲ್ಲಾರ ಮನೆಗೂ ಇನ್ನೆಲ್ಲಿ ಹೋಗಿ ಸುಮ್ಮನೆ ಮಾತಾಡ್ಸ್ಕೊಂಡ್ ಬರ್ಬೇಕು ಅಷ್ಟೇನೆ, ಉಂಬಕ್ಕಾಗಲ್ಲ. ಏನ್ ಸಿಕ್ಕಿವೇನೆ ನಿಂಗಮ್ಮ? ಇಲ್ಲ, ಒಂದು ಸಿಗಲಿಲ್ಲ. ಹಾ ನೋಡ್ತಾ ಇದೀನಮ್ಮ, ಒಂದು ಸಿಗಂಗೆ ಇಲ್ಲ. ನಿನ್ ತಲೆಯ ಕೈ ಆಡ್ತಿದ್ರಂಗೆನೆ ನನ್ಗಂತೂ ನಿದ್ದು ಬಂದಂಗೆ ಆಗ್ತಿತ್ತಮ್ಮ. ಹಂಗೆ ಕಣ್ಣು ಮುಚ್ಕೊಂಡಿರ್ತೀನಿ ನೋಡಂಗ. ಹ್ಞೂ ನೋಡ್ತಾ ಇದೀನಮ್ಮ. ಹ್ಞೂ ಇರು, ಒಂದ ಮಾಡಂಗಾಗೈತೆ, ಹೋಗಿ ಒಂದ ಮಾಡಿ ಬರ್ತೀನಿ. ಹಾ ಕುಕ್ಕೊಂಡಿರು ಇಲ್ಲೇನೆ. ಬಂದೇನೆ ನಿಂಗಮ್ಮ. ಹ್ಞೂ ಜಲ್ದಿ ಬಂದಿದ್ಯಮ್ಮ, ಒಂದ ಮಾಡಕ್ ಹೋಗ್ತೀನಿ ಅಂತ ಅಂದಳು, ಹಿಂಗ ಹೋಗಿ ಹಂಗ ಓಡ್ ಬಂದಿದ್ಯಾ? ಒಯ್ದ ಇಲ್ವೇ? ಹ್ಞೂ ಸರಿ ನೋಡಮ್ಮ, ಸರಿಯಾಗಿ ನೋಡು ಒಂದಿಟ್ಟ. ಹಾಂ ನನಗಂತೂ ತಲೆ ಕೆರ್ಕೊಂಡು ಸಾಕಾಗೈತಿ, ಅಚ್ಚುಕಟ್ಟಾಗಿ ನೋಡಮ್ಮ. ಹಾಂ ಒಂದು ಕಡೆಯಲ್ಲಿಂದ ನೋಡು. ಅಲ್ಲ ಕಣೆ ನಿಂಗಮ್ಮ, ಅದೇ ನಿನ್ನ ಮಗಳು ನೋಡಕ್ಕೆ ಯಾರೋ ಬಂದಿದ್ರಂತೆ ನಿನ್ನೆ ಸಹ. ಹಾಂ ಯಾವ ರೀ, ಏನ್ ಮಾಡ್ತಾನಂತೆ ಹುಡುಗ ಕೆಲ್ಸನ? ಹಾಂ ಚೆನ್ನಾಗಿದ್ದಾರೆ ಮನೆ ಕಡೆಗೆ? ಅಯ್ಯಯ್ಯೋ, ಕೋತಿ ಬಂದ್ ತಲೆ ಮೇಲೆ ಕುಕ್ಕಣೈತಿ. ಈ ಅಜ್ಜಿ ನೋಡಿದ್ರೆ ಕಣ್ಣು ಮುಚ್ಕೊಂಡು ನಿಂಗಮ್ಮ ಅಂತ ಹೇಳಿ ಮಾತಾಡಿಸ್ತೈತಲ್ಲ. ಅಯ್ಯೋ ರಾಮ, ಈ ಅಜ್ಜಿಗೆ ಏನಾಗಿತ್ತಪ್ಪ?
ಅಜ್ಜಿ ನೋಡು ಕಣ್ಣು ಮುಚ್ಕೊಂಡು ಕುಕ್ಕೊಂಡಿರೋದ, ತಲೆ ಮೆಕ್ಕೆ ಕೋತಿ ಬಂದು ಕುಕ್ಕೊಂಡಿದ್ರು. ಅಯ್ಯೋ ಮಂಜ, ಯಾಕಲ್ಲ ನಿಮ್ಮ ಅಜ್ಜಿ ತಲೆ ಮ್ಯಾಕೆ ಕೋತಿ ಬಂದು ಕುಕ್ಕೊಂಡಿದ್ರು ನಿಮ್ಮ ಅಜ್ಜಿ ಸುಮ್ಮನೆ ಐತಲ್ಲ ಕಣ್ಣು ಮುಚ್ಕೊಂಡು? ಹಾ, ಅಲ್ಲ ಕುಂತಿದ್ದಾಗೆ ನಿದ್ದೆ ಮಾಡ್ತೈತೆ ನಿಮ್ಮ ಅಜ್ಜಿ. ಮತ್ತೆ ಇವಾಗಿನ ನಾ ಕಣ್ಣು ಮುಚ್ಕೊಂಡು ಮಾತಾಡ್ತಿತ್ತು ನಿಂಗಮ್ಮ ಮಗಳಿಗೆ ನೆಲ ನೋಡಕ್ ಬಂದಿದ್ರು ಅಂತ ಯಾತ ಮಾತಾಡ್ತಿತ್ತು ಅಜ್ಜಿ. ಹ್ಮ್, ಕಣ್ಣು ಮುಚ್ಕೊಂಡೆ ಮಾತಾಡ್ತಾ ಇತ್ತು. ಆ ಅಜ್ಜಿಗ್ ಗೊತ್ತಿಲ್ಲ ಕೋತಿ ಬಂದ್ ತಲೆ ಮ್ಯಾಗ ಕುಕ್ಕೊಂಡಿರೋದು. ಈಗ ಹೆಂಗಿತ್ತು ಕೋತಿನ ಓಡ್ಸೋದು? ಗುಂಡಕಯ್ಯ ಗುಂಡಕಯ್ಯ,
ಲಸ್ಮಕ್ಕ ಬಾರೇ ಬಾ ಕುಕ್ಕ ಬಾ. ಹ್ಞೂ ತಲೆಯಾಗೆ ಏನಾಗಿದ್ವು ಅದಕ್ಕೇನೆ ನಿಂಗಮ್ಮನ ಒಂದ್ಸಣ ಮತ್ತು ನೋಡಿ ಅಂತಂದೆ, ಅದಕ್ಕೆ ನೋಡ್ತಾ ಇದ್ದಾಳೆ. ಹ್ಞೂ ಯಾಕನ ಒಂದ್ ಎರಡು ಮೂರು ದಿವಸದಿಂದ ತಲೆ ಹಂಗೇನೆ ಕಡ್ದಂಗೆ ಆಗೋದು. ಅದಕ್ಕೇನೆ ಏನ್ ಬರೋ ಬಾಸ್ಕಣಿಗೆ ತಕೊಂಡು ಕೆರ್ಕೊಂಡ್ರು ಒಂದೇನು ಬೀಳಿಲ್ಲ. ಅದಕ್ಕೆ ನಿಂಗಮ್ಮ ಬಂದ್ಲು ಒಂದ್ ಕ್ಷಣ ತಲೆ ನೋಡ್ಬಾರೆ ಅಂತಂದೆ, ನೋಡ್ತಾ ಕುಕ್ಕಂಡ್ಲು. ಹ್ಞೂ ಬಾ ಕುಕ್ಕ ಬಾ, ಉಂಟು ಬಂದೆ ಅಲ್ಲೇನೆ. ಅದ್ಯಾಕೆ ಲಸ್ಮಕ್ಕ ಕುಕ್ಕ ಬಾರಿ ಅಂತಂದ್ರೆ ಬಾಯ್ ತೆರ್ಕೊಂಡು ಹಿಂಗ್ ನೋಡ್ತಾ ಇದ್ಯಾ? ಹಾ ಬಾ ಕುಕ್ಕ ಬಾ.
ಗುಂಡಕಯ್ಯ, ನಿನ್ ತಲೆ ಮೇಲೆ ಯಾತ್ ಕುಕ್ಕಣೈತೆ ನೋಡ್ಕೆ ಒಂದಿಟ್ಟು. ಹಾ
ಏ ನನ್ನ ತಲೆ ಮೇಲೆ ಯಾಕೆ ಕುಕ್ಕಣೈತಿ? ಹಾ ನಿಂಗಮ್ಮ ತಲೆ ನೋಡ್ತಾ ಇದ್ದಾಳೆ. ಹಾ ಕಾಣಿಸ್ತಿಲ್ವೇ ನಿನ್ ನಿಂಗಮ್ಮ ಕುಂತಿರೋದು ಹಿಂದೆ?
ಗುಂಡಕಯ್ಯ, ನಿನ್ ನಿಂತ್ ಕುಕ್ಕೊಂಡಿರೋದು ನಿಂಗಮ್ಮ ಅಲ್ಲ ಮಂಗಮ್ಮ. ನಿನ್ ತಲೆ ಮೇಲೆ ಕುಕ್ಕಣೈತೆ ನೋಡಲ್ಲಲ್ಲಿ. ಮಂಗಮ್ಮ ಅಂತಂದ್ರೆ ಆ ಮಂಗಮ್ಮ ಅಲ್ಲ, ಮಂಗ ಮಂಗ ಕೋತಿ ಕೋತಿ ಬಂದು ನಿನ್ ತಲೆ ಮೇಲೆ ಕುಕ್ಕಣೈತೆ ನೋಡ್ಕೆ ಅಲ್ಲಿ.
ಮಂಗಮ್ಮ? ಏ ಮಂಗಮ್ಮನೂ ಇಲ್ಲ ಯಾವಳು ಇಲ್ಲ. ಹಾ ನಿಂಗಮ್ಮ ನೀನಿ ನೋಡ್ ಕಣ್ಬಿಟ್ಟು ನೆಟ್ಟಗಿ, ನಿನ್ ಕಣ್ ಕಾಣಿಸಲ್ವೇ? ನಿಂಗಮ್ಮ ಅಂತ ಹೇಳ್ತಾ ಇದೀನಿ, ತಿರ್ಗ್ ಮಂಗಮ್ಮ ಅಂತೀಯಲ್ಲೇ.
ಕುಕ್ಕಣಜ್ಜೆ, ನಿನ್ ತಲೆ ಮೇಲೆ ಕೋತಿ ಕುಕ್ಕಣೈತೆ ಅವಾಗಿಂದನ ನಿನಗ್ ಗೊತ್ತಿಲ್ಲ ಕೋತಿ ಬಂದು ಕುಕ್ಕಂಡಿರೋದು?
ಅಯ್ಯೋ ಅಯ್ಯೋ ಅಯ್ಯೋ, ಈ ಕೋತಿ ಮುಂಡೆದು ನನ್ನ ತಲೆ ಮ್ಯಾಕ್ ಬಂದು ಕುಕ್ಕಣಿತಲ್ಲೇ ಲಸ್ಮಕ್ಕ, ಇದ್ ಯಾವಾಗ ಬಂತಿ? ನಿಂಗ ಮೇಲ್ ಹೋದ್ಲೆ? ನನ್ನ ತಲೆಗಳವ ಏನ್ ನೋಡ್ತಾ ಕುಕ್ಕಣಿದ್ಲು ಹಿಂದೆ, ಅವಳೆಲ್ ಗೆದ್ದೋದ್ಲೆ? ಇದ್ ಯಾವಾಗ ಬಂತಿ ನನ್ನ ತಲೆ ಮ್ಯಾಕೆ?
ಗುಂಡಕಯ್ಯ, ಇದೇನಿದು ಕೋತಿ ಬಂದ್ ತಲೆ ಮೇಲೆ ಕುಕ್ಕಣಿದ್ದೆ, ನೀನ್ ಸುಮ್ಮನೆ ಇದೀಯಾ?
ಲೇ ನಿಂಗಮ್ಮ, ನೀನು ಒಂದ ಮಾಡಕ್ ಹೋದಳು ಬಂದು ನೀನೇ ಕುಕ್ಕಣಿದ್ಯ ಅಂತ ನಾನ್ ತಿಳ್ಕೊಂಡಿದ್ದಿ. ನೀನ್ ನೋಡಿದ್ ಎಲ್ಗ್ ಹೋಗಿದ್ದೆ ಇಟ್ಟ ತಿಂತಕನ?
ನಾನಲ್ಲಿ ಬಟ್ಟೆ ಒಣಗಕ್ಕಿದ್ನಲ್ಲ, ಹಾ ಬಟ್ಟೆ ಬಿದ್ದಿದ್ವು ಅದಕ್ಕೇನೆ ಎತ್ತಿ ಮ್ಯಾಕ್ ಹಾಕ್ ಬರೋಣ ಅಂತೇಳಿ ಹೋದೆ. ಹಾ ಬರೋಟತ್ತಿಗೆ ಕೋತಿ ಬಂದ್ ತಲೆ ಮ್ಯಾಕ್ ಕುಕ್ಕಣೈತಿ, ನಿನಗೆ ಗೊತ್ತೇ ಆಗಿಲ್ಲ. ಅಜ್ಜಿ ಅಜ್ಜಿ ಅಲ್ಲಾಡ್ಬೇಡ, ಆಮೇಲೆ ಏನೂ ಇಲ್ಲ, ಮಕ ಎಲ್ಲ ಗಿಬ್ರು ಬಿಡುತ್ತೆ ಅದು. ಹ್ಞೂ ಹಂಗೆ ಸುಮ್ಮನೆ ಕುಕ್ಕ, ಹೆಂಗನ ಮಾಡಿ ಓಡಿಸ್ತೀವಿ ನಾವು. ಏ ನೀನ್ ಏನಾನ ಎದ್ದಾಳಕ್ ಹೋದ್ರೆ ಮಕ ಎಲ್ಲ ಪರ್ಚ್ ಬಿಡುತ್ತೆ ನೋಡು. ಹ್ಞೂ ಕಣ್ಕುಂಡಕಯ್ಯೋ, ಎದ್ದಾಳ್ಬೇಡ ನೀನು, ಸುಮ್ನಿರು. ಅದಾಗಿ ಅದು ಹೋಗತಕನ ಎದ್ದಾಳ್ಬೇಡ, ಸುಮ್ನಿರು. ಒಳ್ಳೆ ಪೋಸು. ಹ್ಞೂ ಒಂದ್ ಅಳ್ಳ ಸೆಲ್ಫಿ ತಕ್ತೀನಿ ಗುಂಡಕಯ್ಯ, ಹಂಗೆ ಇರು, ಅಳ್ಳಾಡ್ಬೇಡ. ಹ್ಞೂ ಇಪ್ಪ ಈ ಫೋಟೋ ಏನಾದ್ರೂ ಫೇಸ್ಬುಕ್ಕು ವಾಟ್ಸಪ್ಪು ಇನ್ಸ್ಟಾಗ್ರಾಮು ಎಲ್ಲದ್ರಕ್ಕೂ ಹಾಕಿದ್ರೆ ಸಿಕ್ಕಾಪಟ್ಟೆ ಲೈಕ್ಸು ಕಮೆಂಟ್ಸು ಶೇರ್ಸು ಎಲ್ಲ ಬರ್ತವೆ. ಹ್ಞೂ
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಮನೆ ಕಾಯಿ ಹೋಗಲ್ಲ ಲಸ್ಮಕ್ಕ. ನಾನೇ ಇಲ್ಲಿ ಈ ಕೋತಿ ನಾನು ಏನ್ ಮಾಡುತ್ತಪ್ಪ ಅಂತ ಹೇಳಿ ಒದ್ದಾಡ್ ಸಾಯ್ತಾ ಇದೀನಿ. ಇವಳು ಸೆಲ್ಫಿ ತಕ್ಕಳಂತೆ ಸೆಲ್ಫಿನ. ಹಾ ನಿನ್ ಸೆಲ್ಫಿ ಮನೆ ಹಾಳಾಗೋತು, ಮೊದ್ಲು ಈ ಕೋತಿನ ಮೊದ್ಲು ಓಡ್ಸೆ ಇಲ್ಲಿಂದ ಲಕ್ಷ್ಮಿ. ಏಯ್ ಆಮೇಲೆ ತಕ್ಕಮೆಂತೆ ನಿನ್ ಸೆಲ್ಫಿ ಗಿಲ್ಪಿ ಎಲ್ಲನ ಮೊದ್ಲು ಇಲ್ಲಿಂದ ಓಡ್ಸಿ ಆ ಕೋತಿನ.
ಅಯ್ಯೋ ಸುಮ್ನೀರ್ ಗುಂಡಕಯ್ಯ, ಅದಾಗಿ ಅದು ಹೋಗುತ್ತೆ, ಅದಾಗಿ ಅದು ಹೋಗತಕ್ಕ ನಾವೇನು ಮಾಡಕ್ಕಾಗಲ್ಲ. ಹಾ, ಅದು ಅಲ್ದೇನೆ ಅದು ಆಂಜನೇಯನ ಸ್ವರೂಪ, ಅದನ್ನ ಕೋಲ್ ತಕೊಂಡು ಒದ್ಯಕ್ ಬರಲ್ಲ, ಸುಮ್ನೀರು. ಹಾ, ಅದು ಹೋಗೋ ಹೊಟ್ಟತ್ತಿಗೆ ಒಂದೆರಡು ಸೆಲ್ಫಿ ತಕ್ಕೊಂಡ್ಬಿಡ್ತೀನಿ. ಅದು ಹೋದ್ಮೇಲೆ ಸೆಲ್ಫಿ ತಕ್ಕೊಂಡ್ರು ಒಂದೇ, ಬಿಟ್ರು ಒಂದೇ, ಅದಕ್ಕೆ ಲೈಕ್ಸ್ ಬರಲ್ಲ, ಏನು ಬರಲ್ಲ. ಅದಕ್ಕೇನೆ ಒಂದ್ ಸ್ವಲ್ಪ ಹೊತ್ತು ನಿನ್ ತಲೆ ಮೇಲೆ ಕುಕ್ಕೊಂಡಿರ್ಲಿ, ಸುಮ್ನೀರು, ಇನ್ನೊಂದ್ ಎರಡು ತಕ್ಕೊಂಡ್ಬಿಡ್ತೀನಿ. ಲಸ್ಮತ್ತೆ ಲಸ್ಮತ್ತೆ, ನಾನು ನಿಂತ್ಕೊಂತೀನಿ ನಿನ್ ಮಗ್ಳಕ್ಕೆ, ನನ್ನ ಬರಂಗ್ ತೆಗಿ ಸೆಲ್ಫಿನ, ನನ್ನ ಮೊಬೈಲ್ಗೂ ಕಳ್ಸಿವಂತೆ, ನಾನು ವಾಟ್ಸಪ್ನಾಗೆ ಸ್ಟೇಟಸ್ ತಕ ಹಾಕ್ತೀನಿ. ಹ್ಮ್ ಹ್ಞೂ ಸರಿ ಸರಿ ಬಾ, ಕೋತಿ ಹೋಗ್ಬಿಡುತ್ತೆ, ಜಲ್ ನಿಂತ್ಕ ಬಾ ಈ ಕಡೆಗೆ ಬಂದು. ಹ್ಮ್ ಸ್ಮೈಲ್ ಪ್ಲೀಸ್.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಪ್ರಾಣನೇ ಹೋಗ್ತೈತೆ ಇಲ್ಲಿ. ಇವಳಿಗೆ ಸ್ಮೈಲ್ ಅಂತ ಇಸ್ಮೈಲ್. ಹಾ, ನೀನು ಇಸ್ಮೈಲ್ ಕೊಟ್ಟು ತೆಗ್ದಾಕೊಟ್ಟು ಧೂಳಯ್ಯ. ಮೊದಲು ಈ ಕೋತಿ ಓಡಿಸಿ ಲಕ್ಷ್ಮಿ. ಏಯ್ ಏಯ್ ಪಾಪ, ಅವಳ ಜೊತೆಗೆ ಸೇರ್ಕೊಂಡು ನೀನು ಫೋಟೋ ತಕೊಂಡು ನಿಂತ್ಕೊಂಡಿದ್ಯನಲ್ಲ. ಹಾ, ಈ ಕೋತಿ ಓಡ್ಸೋದ್ ಬಿಟ್ಟು ಮೊದಲು. ಅಯ್ಯೋ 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 ಅಯ್ಯೋ, ನನ್ನ ಸಂಕಟ ನನಗೆ. ಇವ್ರಿಗೆ ಫೋಟೋ ತಕ್ಕಮ್ಮ ಸಿಂತೆ ಇವರಿಬ್ರಿಗೂ. ಹಾ, ಅದೇನೋ ಹೇಳ್ತಾರಲ್ಲ, ಬೆಕ್ಕಿಗೆ ಸಲ್ಲಾಟ ಆದ್ರೆ ಇಲಿಗೆ ಪ್ರಾಣ ಸಂಕಟ ಅಂತಾನ, ಹಂಗಾತು ಇವಾಗ. ಏ ನಿಂಗಮ್ಮ, ನೀನಾನೋ ಇದನ್ನ ಓಡಿಸಿ ಹೆಂಗನ ಮಾಡಿ.
ಗುಣಕಯ್ಯ ಹೆಂಗ್ ಓಡ್ಸಾನ ಗುಣಕಯ್ಯ? ಹಾ, ಕೋತಿನ ಒದಿಬಾರ್ದು, ಕಲ್ಲೆಸಿಬಾರ್ದು ಅಂತ ಹೇಳ್ತಾರೆ. ಹಾ ಇರು, ಅದಾಗಿ ಅದು ಹೋಗುತ್ತೆ ನೋಡೋಣ.
ಅಯ್ಯೋ, ಇನ್ನ ಯೋಟತ್ತು ಅಂತಾನ ಈ ಕೋತಿನ ತಲೆ ಮೇಲೆ ಕೊತ್ಕೊಂಡು ಕುಕ್ಕಮ್ಮನೆ ನಿಂಗಿ. ಹಾ ಲಸ್ಮಕ್ಕ, ಏನನ ಮಾಡಿ.
ಲೇ ಮಂಜ, ಅಲ್ಲಿ ರಂಗದ ಅಂಗಡಿಗೆ ಹೋಗಿ ಒಂದ್ ಬಾಳೆಹಣ್ಣು ಇಸ್ಕೊಬರಗು. ಹಾ, ನಮ್ಮ ಅಜ್ಜಿ ಆಮೇಲೆ ದುಡ್ಡು ಕೊಡುತ್ತೆ, ಕೊಡ್ಬೇಕಂತೆ ಅಂತ ಹೇಳಿ ಒಡಗೊಡಗು ಬಾಳೆಹಣ್ಣು ತಕೊಬರಗು. ಬಾಳೆಹಣ್ಣು ತೋರ್ಸಿರೆ ಹಾ ಹೋಗುತ್ತ ಆಸೆಗೆ ಬಾಳೆಹಣ್ಣು ಕೊಟ್ರಿ ತಕೊಂಡು.
ಹೋಗಲ್ಲ ಪಾಪ, ಹೋಗೋ, ಹೋಗ್ ಜಲ್ ತಾಂಬರು.
<laughs> ಅಲ್ಲ ಕಣ್ಗುಂಡಕಯ್ಯ, ಕೋತಿ ಬಂದ್ ತಲೆ ಮ್ಯಾಗ ಕುಕ್ಕೊಂಡ್ರು ನಿನಗೆ ಗೊತ್ತೇ ಆಗಿಲ್ಲ ನೋಡು. ಹಾ
ಅಯ್ಯೋ, ನನಗಂತೂ ಪ್ರಾಣ ಹೋದಂಗ ಆಗ್ತೈತಿ. ಏ ಲಸ್ಮಕ್ಕ, ಜಲ್ದಿ ಹೆಂಗನ ಮಾಡಿ ಓಡ್ಸಿ ಇದನ್ನ.
ಇರು ಇರು, ಮಂಜ ಬಾಳೆಹಣ್ಣು ತರಕ್ ಹೋಗ್ಯಾವನೆ, ಬಾಳೆಹಣ್ಣು ಕೊಟ್ರೆ ತಕೊಂಡ್ ಅದೇ ಹೋಗುತ್ತೆ. ಹಾ, ಮರದ ಮ್ಯಾಕ್ ಹೋಗುತ್ತೆ, ಸುಮ್ನಿರು, ಅಳ್ಗಾಡ್ಬೇಡ ಸುಮ್ನಿರು. ಆಮೇಲೆ ಅಳ್ಗಾಡಿದ್ರೆ ಮಕನೆಲ್ಲ ಪರ್ಚ್ ಬಿಡುತ್ತೆ ನೋಡು. ಹಾ ಅಗಳೇ ಲಸ್ಮಕ್ಕ, ಮಂಜ ಬಾಳೆಹಣ್ಣು ತಕಣ ನೋಡು, ಆ ಬಾಳೆಹಣ್ಣ ಆ ಕೋತಿ ಕೊಡು, ತಕೊಂಡು ಹೋಗುತ್ತೆ ಮ್ಯಾಕಿ. ತಾಳ್ ಮತ್ತೆ ತಕೊಂಡು ಆ ಕೋತಿ ಕೊಡು, ಜಲ್ದಿ ಹೋಗ್ಲಿ, ಪಾಪ ನಮ್ಮ ಅಜ್ಜಿ ಅದ್ರಿಕೆನೈತಿ. ಮಂಗಣ ಮಂಗಣ, ಈಗಳ ಅಂಗಿ ತಕೊಂಡ್ ನುಂಗಣ್ಣ, ಬಾಳೆಹಣ್ಣು ತಂದಿದೀನಿ ನೋಡು. ಲಸ್ಮಕ್ಕ, ಕೈಗೆ ಹಿಡ್ಕೊಂಡು ಕರಿಬೇಡ್ವೆ, ತೋರಿಸ್ಬೇಡ, ಮ್ಯಾಕ್ ಎಸಿ, ಆ ಎಂಚಿನ ಮ್ಯಾಕೆ ಎಸಿ ಹೋಗಿ ತಾಂಡು ಹಂಗೆ ಹೋಗುತ್ತತ್ತ ಮರದ ಮ್ಯಾಕೆ. ಮಂಗಣ ಇಲ್ಲಿ ನೋಡಿಲ್ಲಿ, ಬಾಳೆಹಣ್ಣು ಬಾಳೆಹಣ್ಣು. ಹ್ಞೂ ನೋಡ್ತಾ ಐತೆ ನೋಡ್ತಾ ಐತೆ ಲಸ್ಮತ್ತೆ, ಜಲ್ದಿ ಎಸಿ ಮ್ಯಾಕೆ. ಹ್ಞೂ ಎದ್ದಾಳು ಗುಣಕಯ್ಯೋ, ಓತು ಆ ಕೋತಿ ಮ್ಯಾಕೆ ಬಾಳೆಹಣ್ಣು ತಮಕೆ ಎದ್ದಾಳು.